ನುಡಿದಂತೆ ನಡಿತೀನಿ ಅಂತ ಹೇಳ್ದಂತ ಸಿದ್ದರಾಮಯ್ಯ, ನಾನು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೆ. ಎಲ್ಲಾ ಸಭೆಗಳು ಐದು ನೋಡಪ್ಪ, ಇದೇ ಐದು ಗ್ಯಾರಂಟಿ. ಯಾವುದು ಒಂದು ಗ್ಯಾರಂಟಿ ಅವ್ರಿಗೆ? ಬಿಳಿ ಗ್ಯಾರಂಟಿ, ಕಪ್ಪು guarantee, Chinese guarantee, African guarantee, ಅರಬ್ಬಿ ಗ್ಯಾರಂಟಿ. ಈ ಐದು ಗ್ಯಾರಂಟಿಯನ್ನ ಸಿದ್ದರಾಮಯ್ಯನವರು ಇವತ್ತು ರಾಜ್ಯದ ಜನತೆಗೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ಅವರು ಈ ಗ್ಯಾರಂಟಿನೇ ಹೇಳಬೇಕು, ನೋಡಿ ನಾವು ಕಾಂಗ್ರೆಸ್ ಅವರು ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಈ ಈ ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಿ ಅಂತ. ನಾವು ಸೋನಿಯಾ ಗಾಂಧಿ ಇಟಲಿಯಿಂದ ಬಂದ್ರು ಕೂಡ ಅವ್ರ ಬಣ್ಣನ ನಾವು ನೋಡಲಿಲ್ಲ. ನಾವು ಈ ದೇಶದ ಸೊಸೆ ಅಂತ ನಾವು ಒಪ್ಕೊಂಡಿದ್ದೀರಿ. ಅವ್ರು ಇಟ್ಲಿಯಿಂದ ಬಂದ್ರು ಕೂಡ, ಇನ್ನು ಪ್ರೇಮ ಅವರಿಗೆ ಇಟಲಿ ಮೇಲೇನೆ ಪ್ರೇಮ ಇದ್ರು ಕೂಡ. ಮತ್ತೆ ಇಲ್ಲಿ ರಾಹುಲ್ ಗಾಂಧಿ ಈ ಚುನಾವಣೆಯಲ್ಲಿ ಸೋತ ಮೇಲೆ ಅವ್ರು ಹೋಗೋದೇ ಇಟ್ಲಿಗೆ ಅಂತ ನಮ್ಗೆ ಗೊತ್ತಿದ್ರೂ ಕೂಡ ನಾವು ಒಪ್ಕೊಂಡಿದ್ದೀರಿ ಅವ್ರನ್ನ ಭಾರತೀಯರು ಅಂತೇಳಿ. ಇವತ್ತು ಪಶ್ಚಿಮದಿಂದ ಅರಬರು, ಅರಬಸ್ತಾನದಿಂದ ಅರಬರ ಕರಬರ ಬಂದವರು ಅಂತ ಆದ್ರೆ, ಹಾಗಾದ್ರೆ ಮಹಾರಾಷ್ಟ್ರದಲ್ಲಿ ಹುಟ್ಟಿದ ಅಂಬೇಡ್ಕರ್ ಅವರು ಯಾರು? ಗುಜರಾತಲ್ಲಿ ಹುಟ್ಟಿದಂತ ಮಹಾತ್ಮ ಗಾಂಧೀಜಿಯವರು ಯಾರು? ಇದನ್ನ ಕಾಂಗ್ರೆಸ್ ಅವರು ಹೇಳಿ ಕೇಳಬೇಕು. ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮಹಾಪುರುಷ, ಪುಣ್ಯ ಪುರುಷ ಅಂಬೇಡ್ಕರ್ ಅವರು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಮಹಾತ್ಮ ಗಾಂಧೀಜಿಯವರು, ಇವ್ರ ಪ್ರಕಾರ ಹರಬರಾದ್ರೆ ನಮ್ ಗತಿ ಏನು? ನಾವು ನಾನು ಕರ್ನಾಟಕ ಬರ್ತೀನಿ, ಕರ್ನಾಟಕ ಬರ್ತೀನಿ. ನಾವು ಕರ್ನಾಟಕದವರು, ಬೆಂಗಳೂರವರು. ನಮ್ಮ ಕೆಂಪೇಗೌಡರು ಬೆಂಗಳೂರು ಕಟ್ಟಿದವರು ಅಂತ ನಾವ್ ಹೇಳ್ತೀವಿ, ಬೆಂದಕಾಳೂರು. ಹಂಗಾರೆ ನಮ್ಮನ್ನ ಆಫ್ರಿಕಾಕ್ಕೆ ಕರ್ಕೊಂಡೋಗ್ಬಿಡ್ತಾರ? ಕೆಂಪೇಗೌಡರು ಯಾರಾಗಾರೆ? ಅವ್ರು ಆಫ್ರಿಕಾದವರ? ಬಾಲಗಂಗಾಧರನಾಥ ಸ್ವಾಮೀಜಿ ಯಾರು? ಅವ್ರು ಆಫ್ರಿಕಾದವರ? ಸಿದ್ಧಗಂಗಾ ಸ್ವಾಮೀಜಿ ಅವ್ರು ಯಾರು? ಅವ್ರು ಆಫ್ರಿಕಾದವರ? ಇದು ಕಾಂಗ್ರೆಸ್ ಉತ್ತರ ಕೊಡ್ಬೇಕು ಇವತ್ತು. ಇದೊಂದು ಜಾತಿ ಜಾತಿ ಅಲ್ಲ, ಜನಾಂಗ ನಿಂದನೆ ಮಾಡಿರೋ ಅಂಥದ್ದು ಕಾಣಿಸ್ತಾ ಇದೆ. ಈಗಾಗಲೇ ನಮ್ಮನ್ನ ಕಾಂಗ್ರೆಸ್ ಅವರು ಹಿಂದೂಗಳನ್ನ ಎರಡನೇ ದರ್ಜೆಯ ತರ ನೋಡಕ್ಕೆ ಆಗ್ಲೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಮಾಡಿ ಅದೇ ರೀತಿ ಹಿಂದೂಗಳ ಕಗ್ಗೊಲೆ ನಿರಂತರವಾಗಿ ಕರ್ನಾಟಕದಲ್ಲಿ ಆಗ್ತಾ ಇದೆ.